ಒಳ್ಳೇದನ್ನಿಸ್ತು, ಏನಿಲ್ಲ. ನಾನು ನನ್ನ ನಂಬಿಕೆ ಬಂದಿದ್ದೆ, ಯಾರೋ ಹೇಳಿದ್ರು ನನಗೂ ಹೀಗೆ ಹಿಂಗೆ ದೇವಸ್ಥಾನ ಇದೆ ಅಂತ.
ಹ್ಮ್
ನನಗೂ ಗೊತ್ತಿರಲಿಲ್ಲ, ಯಾರೋ ಹೇಳಿದ್ಮೇಲೆ ಬಂದೆ.
ಹ್ಮ್
ಒಳ್ಳೇದಾಯ್ತು. ನಾನು ಅನ್ಕೊಂಡಿದ್ದೆ ಮನಸ್ಸಲ್ಲಿ, ನಾನು ಅನ್ಕೊಂಡಂಗೆನೇ ಆಯ್ತು.
ಹ್ಮ್
ಸಮಸ್ಯೆ ಮನೇಲಿ ಸ್ವಲ್ಪ ಪ್ರಾಬ್ಲಮ್, ತುಂಬ ಕಷ್ಟದಲ್ಲಿದ್ವಿ. ಇವಾಗ ನನಗೆ ಒಂದು ಜಾಬ್ ಆಗಿದೆ, ನಾನೇ ಚೆನ್ನಾಗಿದ್ದೀನಿ.
ಹ್ಮ್
ಬೇರೆಯವ್ರ ಮೇಲೆ ಏನು ಡಿಪೆಂಡ್ ಆಗಿಲ್ಲ.
ಹ್ಮ್ ಹ್ಮ್
ನಾನೇ ನನ್ನ ಕಾಲ ಮೇಲೆ ನಿಂತು ನನ್ನ ಕೆಲಸ ನಾನೇ ಮಾಡ್ಕೊಂಡು ನಾನೇ ಆರಾಮಾಗಿದ್ದೀನಿ.
ಹ್ಮ್ ಹ್ಮ್
ಮೆಣ್ಸ್ಗಳಿತ್ತು, ಈ ತುಂಬ ಸಾಲ ಎಲ್ಲ ಮಾಡ್ಕೊಂಡಿದ್ವಿ. ಇವಾಗ ಕಮ್ಮಿಲಿದೆ, ಚೆನ್ನಾಗಿದ್ದೀವಿ, ಏನೂ ಪ್ರಾಬ್ಲಮ್ ಇಲ್ಲ. ಇವಾಗ ನಾವೇ ನಮ್ಮ ಸ್ವಂತ ಜಮೀನಲ್ಲಿ ಕೆಲಸ ಮಾಡ್ಕೊಂಡು ನಮ್ಮಪ್ಪ ನಮ್ಮಮ್ಮ ನಾವು ಎಲ್ಲ ಚೆನ್ನಾಗಿದ್ದೀವಿ.
ಹ್ಮ್
ಆಯ್ತು, ನಮಗೆ ಗುರುಗಳೇ ಹಾಕ್ತರು ನೀರು. ಏಳುವರೆಗೆ ಬಂದಿದ್ವಿ ನಾವು ಮಾರ್ನಿಂಗು ಏಳುವರೆಗೆ. ನೆಕ್ಸ್ಟು ನಮ್ಮ ಮನೆಯವ್ರಂತೂ ಫುಲ್ ಹಿಂಗೆ ಅಂತಿದ್ದರು, ಸ್ಟಾಪೇ ಆಗೋಯ್ತು. ಅಷ್ಟು ನೀರು ಹಾಕ್ತಿದ್ರು, ಐದು ಚೆಂಬು ನೀರು ಹಾಕ್ತರು ಅವ್ರಿಗೆ. ಎರಡು ಚೆಂಬು ಮೂರು ಚೆಂಬು ಲಾಸ್ಟ್ ಮಾಡ್ತಾಯಿದ್ರು. ನಮ್ಮ ಮನೆಯವ್ರಿಗೆ ಐದು ಚೆಂಬು ಹಾಕಿದ್ರು. ಫುಲ್ಲು ಬಾಡಿ ಶೇಕ್ ಆಗಿರೋದು ನೋಡ್ಬಿಟ್ಟು ಅವ್ರಿಗೆ ಆಗ್ತಾ ಇದ್ದಂಗೆ ಆಗ್ತಾ ಇದ್ದಂಗೆ ಐದು ನಾನು ಹಿಂದೆ ಫುಲ್ ಇದು ತುಂಬ ಖುಷಿ ಆಯಿತು, ರೋಮಾಂಚನ ಆಗೋಯ್ತು ದೇವಸ್ಥಾನ ಹತ್ರ ಬಂದಾಗ. ಅಳುನು ಬಂತು ದೇವಸ್ಥಾನದಲ್ಲಿ ದೇವ್ರು ನೋಡಿದ ತಕ್ಷಣ ಸರ್. ನಮಗೆ ಫಸ್ಟ್ ಟೈಮ್ ನೋಡ್ತಾ ಇರೋದು, ಒಂಥರ ಖುಷಿ ಆಯಿತು.
ದೇವಸ್ಥಾನ ಬಗ್ಗೆ ಏನು ಮೇಡಮ್?
ಕವಡೆ ಶಾಸ್ತ್ರನೂ ಕೇಳಿದ್ವಿ.
ಹಾಂ, ಕೌಡಶಾಸ್ತ್ರ ನಿಮ್ಗೆ ಏನು ಅನಿಸ್ತು ಮೇಡಮ್, ಅದನ್ನ ಹೇಳಿ.
ಅಂದರೆ ನನಗೆ ನಾನು ಏನೇನು ಮಾತಾಡ್ತೀನಿ ಅವ್ರು ನೇರವಾಗಿ ಅವರೇ ಹೇಳ್ಬಿಟ್ರು. ನಮ್ಕಿನ್ನ ಫಸ್ಟ್ ಗುರುಗಳೇ ಹೇಳ್ಬಿಟ್ರು, ನಿಮಗೆ ಮಾಟ ಮಂತ್ರ ನಡೆದಿದೆ, ನೆಕ್ಸ್ಟು ನೀವು ನೇರವಾಗಿ ಮಾತಾಡ್ಬಿಡ್ತೀರಾ, ಜನಗಳಲ್ಲಿ ದೃಷ್ಟಿ ದೋಷ ಆಗಿದೆ ನಿಮ್ಮಲ್ಲಿ ಅಂತ.
ಹ್ಮ್
ನಮ್ಕಿನ್ನ ಫಸ್ಟ್ ನಮ್ಗೆ ಏನಾಗ್ತಾ ಇದೆ ಅನ್ನೋದು ಗುರುಗಳೇ ಹೇಳ್ಬಿಟ್ರು.
ಹ್ಮ್ ಹ್ಮ್
ಕರೆಕ್ಟಾಗಿ ಹೇಳಿದ್ರು, ಸುಳ್ಳು ಮೋಸ ಯಾವುದು ಹೇಳಲಿಲ್ಲ, ಕರೆಕ್ಟಾಗೆ ಆನ್ಸರ್ ಕೊಟ್ಬಿಟ್ರು ಗುರುಗಳು.
ಹ್ಮ್
ನೆಕ್ಸ್ಟ್ ಟೈಮ್ ಬನ್ನಿ ಅಂತ ಹೇಳಿದ್ದು. ನನ್ನ ಹೆಸರು ಮಂಗಳ ಅಂತೇಳಿ, ಮಾಗಡಿಯಿಂದ ಬಂದಿರೋದು. ಇವರು ನಮ್ಮ ಸಿಸ್ಟರೇ ಆಗಬೇಕು. ಅವರು ನಮ್ಮ ಮಗಳು ಮದುವೆ ಆಗ್ತಾ ಇರಲಿಲ್ಲ ಅಕ್ಕ, ಹಿಂಗೆಲ್ಲ ಹೋಗಿ ಬಂದ್ವಿ, ತುಂಬ ಒಳ್ಳೇದಾಗಿದೆ ಅಂದರು. ನಮ್ಮ ಮನೆಯವರು ಅಫಿಷಿಯಲು, ಏನಂದ್ರೆ ಏನೂ ಮಾಡ್ತಾ ಇರಲಿಲ್ಲ, ಯಾವುದು ಡ್ರಿಂಕ್ಸ್ ಯಾವುದೂ. ಈಗ ಫಿಫ್ ಫಿಫ್ಟೀನ್ ಡೇಸಿಂದ ಡ್ರಿಂಕ್ಸು ಅವು ಇವು ಸ್ಟಾರ್ಟ್ ಮಾಡಿಬಿಟ್ಟಿದ್ದಾರೆ. ಆವಾಗ ಒಳ್ಳೆ ದೇವಸ್ಥಾನಕ್ಕೆ ಹೋಗ್ಬೇಕಲ್ಲ, ಹುಣ್ಣಿಮೆ ಐತೆ, ಒಂದು ಆಸ್ಪತ್ರೆಗೆ ತೋರಿಸಿದ್ರು ಇಲ್ಲ ಏನೂ ಇಲ್ಲ ಅಂದಾಗ ಇಲ್ಲಿ ಬನ್ನಿ ಅಕ್ಕ ಅಂತ ಹೇಳ್ಬಿಟ್ಟು ಅವರು ಕೊಳ್ಳೇಗಾಲದಿಂದ ಬಂದಿದ್ದಾರೆ, ನಾನು ಮಾಗಡಿಯಿಂದ ಬಂದಿದ್ದೀನಿ. ಆದರೆ ನಮ್ಮನೆಯವ್ರು ಶೇಕ್ ಆಗ್ತಿತ್ತು ಕೈಯೆಲ್ಲನೂ, ನೀರು ಹಾಕ್ಸಿದ್ಮೇಲೆ ಸ್ವಲ್ಪ ಸ್ಟಾಪ್ ಆಗಿದೆ. ಇವಾಗ ಫಸ್ಟ್ ಟೈಮು ಫಸ್ಟ್ ದಿನ ಬಂದಿರೋದು. ನಗ್ ನಗಿತಾ ಇದ್ದಾರೆ, ಖುಷಿಯಾಗಿದ್ದಾರೆ. ತುಂಬ ಕೋಪ ಕೋಪ ಬರೋ ತನಕ ಇಲ್ಲಿ ಕೋಪ ಇತ್ತು, ಈಗ ಚೆನ್ನಾಗಿ ನಗ್ತಾ ಇದ್ದಾರೆ. ನೋಡೋಣ, ಬಂದು ನಮ್ಗೆ ಒಳ್ಳೇದಾದ್ರೆ ಇನ್ನೂ ಎಲ್ಲರಿಗೂ ಹೇಳ್ತೀವಿ, ಬರಲಿ ಚೆನ್ನಾಗಿ.
ನಿಮಗೆ ಕವಡೆಶಾಸ್ತ್ರ ನಿಜ ಅನ್ನಿಸ್ತಾ?
ಹೌದು, ಪಕ್ಕಾ ಹೇಳಿದ್ರು, ಕರೆಕ್ಟಾಗಿ ಹೇಳಿದ್ರು.
ಖುಷಿನೂ ಅನಿಸ್ತು, ಮನಸ್ಸಲ್ಲಿರೋದನ್ನ ಹೇಳ್ತಾರಲ್ಲ ಗುರುಗಳು ಅಂತಲೂ ಕೂಡ ಅನಿಸ್ತು. ಕರೆಕ್ಟಾಗಿ ಹೇಳಿದ್ರು.
ಮಂಗಳಕಾರದಲ್ಲಿ ವಿಳಂಬ ಇದೆ, ಅನ್ಕೊಂಡಿದ್ದ ಹುಡುಗಿನೇ ಮದುವೆ ಆಗ್ಬೇಕು, ಆಗುತ್ತಾ ಅಂತ ಕೇಳ್ತಾರೆ. ಆಗತ್ತೆ ಅನ್ನೋದಾದ್ರೆ ಬಲಕ್ಕೆ, ನಿಧಾನ ಆತಂದ್ರೆ ಎಡಕ್ಕೆ ಅಮ್ಮ. ಪ್ರಶ್ನೆ ನಿನ್ನಿಂದನೇ ಅನುಕೂಲ ಆಗಿದೆ ಅಂತ ಅದು ಆಗತ್ತೆ ಅನ್ನೋದಾದ್ರೆ ಬಲಕ್ಕೆ, ಏನು ಸಮಸ್ಯೆ ಅಂತ ತುಳ್ಕತ್ತೀನಿ ಅಂದ್ರೆ ಬಲಕ್ಕೆ, ನಿಧಾನ ಆತಂದ್ರೆ ಎಡಕ್ಕೆ ಅಮ್ಮ. ಮದುವೆ ಆಗ್ಬೇಕು, ಐದು ವರ್ಷದಿಂದ ಹೆಣ್ಣು ಹುಡುಕ್ತವ್ರೆ, ಯಾವ ಅಡೆತಡೆದೆ ಅಂತ ಅನುಕೂಲ ಮಾಡಿ ದಾರಿ ತೋರಿಸ್ತೀನಿ ಆದ್ರೆ ಬಲಕ್ಕೆ, ನಿಧಾನ ಆತಂದ್ರೆ ಎಡಕ್ಕೆ ಅಮ್ಮ. ತೊಂದರೆ ಮಾಡೋಣ, ಬಲಕ್ಕೆ ಹೋಗಿ ಎಡಕ್ಕೆ ಬಂತಲ್ಲ, ನಿಮ್ ಯಾವ್ಯಾವ ಕೆಲಸಗಳು ಮದುವೆ ವಿಚಾರಕ್ಕೆ ಬಂದು ಹಿಂಗೆ ಹೋಗಿ ಮತ್ತೊಂದು ರೌಂಡ್ ಜಮೀನು ಮತ್ತೆ ಮನೆ ಎರಡು ಸೇಲ್ ಆಗ್ಬೇಕು, ಆಗತ್ತಾ ಅಂತ ಕೇಳ್ತಾರೆ. ಸೇಲ್ ಆಗುತ್ತೆ ಅನ್ನೋದಾದ್ರೆ ಬಲಕ್ಕೆ, ನಿಧಾನ ಆತಂದ್ರೆ ಎಡಕ್ಕೆ ಅಮ್ಮ.